ಹೊರು ಕನ್ನಡ ಬಾಯ್ಸ್ ವರ್ಸಸ್ ಮನಿ ಮ್ಯೂಸಿಕ್ ಎಲ್ಲ ರೀ. ಹೊರು.
ತುಂಬ್ಕೊಂಡಾನ ಒಂದಿಟ್ಟು ಒಂದಿಟ್ಟು ಬಾಯ ತುಂಬ್ಕೊಂಡ ನಾವ್ ಹಾಡಾಕ ಬರ್ದು ಸಂದೀಪ.
ಬಾಯಿಗೆ ಬಲ್ಲ ಕುಂತಾನೆ ಈಗಾಗಲೇ ಹೊಡ್ರು.
ಹರೋ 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 ಹಣ್ಣೂರ ಬಾ ಹಣ್ಣು ಬಾ ಅವ್ರ.
ಹೌದು ಹೊಡಿ ಮತ್ತ.
ಸಬ್ಸ್ಕ್ರೈಬ್ ಮಾಡಿ.
ಹೌದು ಹೊಡಿ ಮತ್ತ ಎನ್ನ ಸಂದೀಪ ಹೊಡಿ.
ಸಂದೀಪ್ ದಳವಾಯಿ ರೆಕಾರ್ಡ್ ಬಂದಿದ್ದಾರೆ.
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲ್ಯಂಗೋ ದೋಸ್ತ. ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲ್ಯಂಗೋ ದೋಸ್ತ.
ಹೊಡಿ.
ಮೈನತ್ತಾಗಿಲ್ಲ ಒಂದ ವರ್ಷ, ಮದ್ವಿಯಾಗ್ಯಾಳ ಈ ವರ್ಷ, ಆಕಿ ಇಲ್ಲದ ಊರಾಗ ಕಳಿಲಂಗೋ ದಿವಸ, ಆಕಿ ಇಲ್ಲದ ಊರಾಗ ಕಳಿಲಂಗೋ ದಿವಸ.
ಹೋಗುತ್ತಂತೇಳಿ ಹೋಗುತ್ತ.
ಅಕ್ಕನ ಮಗಳ ಕಾಸ ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲಂಗೋ ದೋಸ್ತ.
ಉಗುಳ್ ಬಾ, ಹೋಗ ಗಾಡಿ ಹೋಗ.
ಮೈನತ್ತಾಗಿಲ್ಲ ಒಂದ ವರ್ಷ, ಮದ್ವಿಯಾಗ್ಯಾಳ ಈ ವರ್ಷ, ಆಕಿ ಇಲ್ಲದ ಊರಾಗ ಕಳಿಲಂಗೋ ದಿವಸ, ಆಕಿ ಇಲ್ಲದ ಊರಾಗ ಕಳಿಲಂಗೋ ದಿವಸ.
ಕಣ್ಣು ಕೂತತ್ಲಿ ಅದ ಕಣ್ಣು ಕೂತದ ಬ್ಯಾಟ್ರಿ. ನಿಮ್ಮಿಂದೆಲ್ಲ ನಾನು, ನಮ್ಮಿಂದೆಲ್ಲ ನೀವಲ್ಲ, ನಿಮ್ಮಿಂದ ನಾವು.
ಡಿಜೆ ನೋಡ.
ಮೊದಲ ಕೇಳ ನಾ ಡೈವರ, ತಿರ್ಗಾವ ಗೆಳತಿ ದಿನಕ್ಕೊಂದ ಊರ, ರೊಕ್ಕ ಇದ್ದರ ಬೀದಿಗೆ ನೂರೆಂಟು ಹುಡುಗ್ಯಾರ ನಿನ್ನ.
ಮೊದಲ ಕೇಳ ನಾ ಡ್ರೈವರ್, ತಿರ್ಗವ ಗೆಳತಿ ದಿನಕ್ಕೊಂದ ಊರ, ರೊಕ್ಕ ಇದ್ದರ ಹಾದಿ ಬೀದಿಗೆ ನೂರೆಂಟು ಹುಡುಗ್ಯಾರ, ನಿನ್ನಂಗ ಇಲ್ಲ ಯಾರ. ನನ್ನ ಹುಡುಗಿ ಸಣ್ಣಾಕಿ ಆಗಲಿಲ್ಲೋ ನನ್ನಾಕಿ, ಮದುವೆಯಾಗಿ ಹೊಂಟಾಳಿಂತಳ ಉಣ್ಣು ಎಡಿಯಾಗ ಮಣ್ಣಾಕಿ.
ಸರಿಗಮ್ಮ ಹುಲಿಗಳು ಎಂಟ್ರಿ ಆಗಿದಾವೆ.
ಅವರ ಮಾತಿಗಿ ಒಪ್ಪಿದೇನ ಮದುವಿಗಿ, ಮನಸಾರ ಹೆಂಗ ಬಂತ ಮೋಸ ಮಾಡಕ ಪ್ರೀತಿಗಿ. ನಾ ಡ್ರೈವರ್ ಇದ್ರು ಡೈಮಂಡ ಕೇಳ, ನಿನ್ನ ಪ್ರೀತಿಯಾಗ ಮಾಡಿ ಆಗಿದಿ ಹಾಳ, ನಿನ್ನ ಚಿಂತ್ಯಾಗ ನಾ ತಿಂದಿಲ್ಲ ಕೂಳ, ನನ್ನ ಬಾಳಿಗೆ ಬಡ್ದೆಲ್ಲ ಬರಿ ಮುಳ್ಳ, ನನ್ನ ಬಿಟ್ಟ ಮದುವೆಯಾಗಿ ಹಿಡಿದು ಒಂಟಿ ಬ್ಯಾರೆದವರ ಬಳ್ಳ. ಅಕ್ಕನ ಮಗಳ ಕಾಸ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರ್ಯಂಗೋ ದೋಸ್ತ. ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲ್ಯಾಂಗೋ ದೋಸ್ತ.
ಬಿದ್ದು ಬಿದ್ದು ಆಡ್ತಿದ್ನ.
ಮೈನತ್ತಾಗಿಲ್ಲ ಒಂದ ವರ್ಷ, ಮದ್ವಿಯಾಗ್ಯಾಳ ಈ ವರ್ಷ. ಆಕಿ ಇಲ್ಲದ ಊರಾಗ ಕಳಿಲ್ಯಾಂಗೋ ದಿವಸ, ಆಕಿ ಇಲ್ಲದ ಊರಾಗ ಕಳಿಲ್ಯಾಂಗೋ ದಿವಸ.
ಡಿಜೆ.
ಮುಗಿತಾ?
ಏನಾಯ್ತಪ್ಪ?
ಏ, ಮೊದಲ ಕೇಳ ನಾ ಡ್ರೈವರ್ ಏನ?
ಮೊದ್ಲ ಕೇಳ ಡ್ರೈವರು ನೋಡ ಬೈ.
ಇನ್ನೊಂದ್ ಸದ್ ಇನ್ನೊಂದ್ ಆದೈತಿ.
ಅವಿಲ್ಲ.
ಯಾವಿಲ್ಲ ಅದು.
ಹಚ್ಚು ಹಚ್ಚು, ಮುತ್ತು ಹಚ್ಚರು.
ನಿಮ್ ಗಾಡಿನ ಹೋಗೈತಿ, ಯಾರು ತುಂಬ್ತಾರ, ಯಾರಿಗ್ ಹೋಗ್ತ? ನಿಮ್ ಗಾಡಿನ ಹೋಗೈತಿ, ರವಿ ತಗೊಂಡ್ ಹೋಗಿ ಅಂದ್ರ.
ನನ್ನ ಹುಡುಗಿ ಅಪರಂಜಿ, ಗುಲದಾಗ ಗುಲಗಂಜಿ. ಮದುವೆ ಆದ್ರೂ ಗಂಟನ ಫೋನ್ ಇಲ್ಲೇ ಫೋನ ಹಚ್ಚಕಿ ದಿನ ಸಂಜಿ.
ನಾ ಗಾಡಿ ಹೊಡಿವಾಗ ನೋಡಾಕಿ ನನಗಾಗ.
ನಾ ಗಾಡಿ ಹೊಡಿವಾಗ ಲೋಡಾಕಿ ಕನ್ನಡ್ಯಾಗ.
ನಾ
ನಾರ ಹೊಡೆದ ನಗುವಾಕಿ ನೀನು ಒಳಗ ಒಳ ಒಳಗ. ನೀ ಮನಸ್ಸರ ಐತಿ ಹಾಲಿನ ಬಂದ, ನಿನ್ನ ಹಿಂದ ಬಿದ್ದ ಹಾಳಾದೆ ನಾನ. ನೀ ಅದಿಯ ಗೆಳತಿ ಮೋಸ.